Hello, ನಮಸ್ಕಾರ. Oh my God, oh my God.
ನಮ್ಮವರೆಲ್ಲ ಅಲ್ಲಿ ಹಿಂದೆ ಇದ್ದಾರೆ.
ಏನ್ ಮಾಡ್ತಿದ್ದೀರಾ ನೀವು ಮುಂದೆ ಇರೋರೆಲ್ಲ ಮತ್ತೆ ಮಧ್ಯದಲ್ಲಿರೋರು? ಈಗ ಕಾಂಪಿಟೇಷನ್ ಮಾಡ್ಬೇಕು ಇವಾಗ ನಾವು, ಮುಂದೆ ಹಿಂದೆ ಮಧ್ಯೆ.
ಮುಂದೆ ಇರೋರು ಏನ್ ಮಾಡ್ತಿದ್ದಾರೆ ನೋಡಿ. ನೋಡಿ, ಸಿಂಪಲ್. ಮುಂದೆ ಇರೋರು ಏನ್ ಮಾಡ್ತಿದ್ದಾರೆ? ಇಂಥ ಬ್ಯೂಟಿ ಬಂದಿದ್ರು, ಡ್ಯೂಟಿ ಮುಗಿಸ್ಕೊಂಡು ಈ ಮಕ್ಳಿಬ್ರು ನಿದ್ದೆ ಮಾಡ್ತಾವ್ರೆ ನೋಡಿ. ಈ ಬ್ಯೂಟಿ ಇಲ್ಲಿ ನಿಂತಿದ್ರು, ಹೌದು, ಪುಟ್ಟ ಮಕ್ಳು.
ಪುಟ್ಟು ಮಕ್ಳದು.
ಈ ಬ್ಯೂಟಿ ಇಲ್ಲಿ ನಿಂತಿದ್ರು, ಆ ಸರ್ರು ಕತ್ಲಲ್ಲಿ ಕನ್ನಡಕ ಹಾಕೊಂಡ್ ಕುಂತವ್ರೆ. ಯಾ ಸರ್, ಕತ್ಲಲ್ಲಿ ಏನ್ ಸರ್ ಕಾಣುತ್ತೆ, ನೀವು ಕನ್ನಡಕ ಹಾಕೊಂಡ್ ಕೂತಿದ್ದೀರಲ್ಲ ಅಂದ್ರೆ ನಿಮ್ ಬ್ಯೂಟಿ ಪವರ್ ತಡಿಯಕ್ ಆಗ್ತಾ ಇಲ್ಲ ರಚ್ಚು. ಹಂಗೆ ಎಲ್ಲರೂ ಸ್ಪೆಕ್ಸ್ ಹಾಕೊಂಡೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಬಟ್ ರಚಿತಾ, ಮುಧೋಳಿಗೆ ಮೊದಲ ಬಾರಿಗೆ ಬಂದ್ರಿ ಅಂತ ಹೇಳಿದ್ರಿ. ಇವತ್ತು ಇಷ್ಟೆಲ್ಲಾ ಜನರನ್ನ ಮೀಟ್ ಮಾಡಿ ನಿಮ್ಗೆ ಹೆಂಗನ್ಸ್ತು?
ಮೇಡಮ್ ಅವ್ರು ನೋಡಿ, ಮೇಡಮ್ ಅವರು ಎಲ್ಲಿ ತೋರಿಸಿ, ಇನ್ನೊಂದ್ಸರಿ ತೋರಿಸಿ.
ಸರ್, ನೀವು ಸೂಪರ್ ಸರ್. ಹಾಕಿ ಕನ್ನಡಕ ಸರ್ನ ಒಂಚೂರು.
ಎಲ್ಲಿ ಕನ್ನಡ, ಎಲ್ಲಿ ಸರ್?
ಸರ್, ಏಯ್ ಕಮಾನ್ ಸರ್. ಏ ಓ ಅಲ್ಲೋಡಿ ಸರ್, ವಾ ಮೈ ಗಾಡ್ಸ್ ಎಲ್ಲ ಸೋ ನೈಸಾ.
ಏ ಮ್ಯಾ
ನಾ ಡ್ರೈವರ, ಏ ನೀವು ಅವ್ರ ಲವ್ವರ, ಕರೆಕ್ಟ್.
ಏ
ನೀವು ಅವ್ರ ಕನ್ನಡಕ ಹಾಕೊಂಡು ಮಸ್ತ್ ಅದಾರ ಸರ್ ಇಲ್ಲಿ ಅವರು. ಏ ಅಂತ ಅವರು ಸಖತ್ತಾಗಿದ್ದೀರಾ, ಭಾಳ ಹ್ಯಾಂಡ್ಸಮ್ ಅದಿರಿ ನೋಡಿ, ಚಲೋ ಅದಿರಿ. ಮದುವೆ ಆಗಿದೇನಾ? ಆಗಿಲ್ಲ. ಈ ತರ ಕನ್ನಡಕ ಹಾಕೊಂಡ್ರೆ ಹೆಂಗ ಆಗಕತ್ತೆ ಮದ್ವೆ? ಕನ್ನಡಕ ತೆಗೀರಿ.
ಅವ್ರು ಏನೇ ಆದ್ರೂ ಕನ್ನಡಕ ಮಾತ್ರ ತೆಗಿಯಲ್ಲ.
ಹೌದು, ಆ ಕನ್ನಡಕ ಒಳಗಡೆ ಅಂತದ್ ಏನ್ ಇಟ್ಕೊಂಡವ್ರು ಸರ್ ಅವರು?
ಏ ಬ್ಯಾಂಕ್ ಅಕೌಂಟ್ ಐತೆ ಮೇಡಮ್ ಮತ್ತ.
ರಚ್ಚು, ಹೆಂಗನ್ಸ್ತು ನಮ್ಮ ಎಲ್ಲ ಮುಧೋಳ ಆಡಿಯನ್ಸ್ ನ ಮೀಟ್ ಮಾಡಿ?
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಅದೇ ಹೇಳ್ದನಲ್ಲ, ಮತ್ತೊಮ್ಮೆ ಕರೀರಿ, ಬರ್ತಾ ಇರ್ತೀವಿ ನಮ್ಮ ಮುಧೋಳಿಗೆ. ಆ್ಯಂಡ್ ಎಷ್ಟಂತ thanks ಹೇಳಿ ನಾನು ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ, ಇನ್ವೈಟ್ ಮಾಡಿದ್ದಕ್ಕೆ. ಆ್ಯಂಡ್ ಈ ಒಂದು ಕಾರ್ಯಕ್ರಮ ನಿಮ್ಗೆಲ್ರಿಗೂ ಖುಷಿ ತಂದು ಕೊಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ಶಿವರಾತ್ರಿ ಇನ್ನೇನು ಒಂದು ನಾಡಿದ್ದು ಶಿವರಾತ್ರಿ.
ಹೌದು.
ಆ ಭಗವಂತ ನಿಮ್ಗೆಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಖುಷಿ ಕೊಟ್ಟು ಕಾಪಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಏಯ್ ಸೂಪರ್, ಜೈ ಡಿ ಬಾಸ್ ಅಂತ ಹೇಳ್ತಾ ಇದಾರೆ ಎಲ್ಲ ಡಿ ಬಾಸ್ ಫ್ಯಾನ್ಸು ಇದಾರೆ ಅಲ್ಲಿ. ಆ ನಗು ಸಾಕು ರಚ್ಚುದು. ನಾವು ನಿಜವಾಗ್ಲೂ ಮುಧೋಳಲ್ಲಿ ವೇದಿಕೆಯಲ್ಲಿ ನಿಂತು ಹೇಳಲೇಬೇಕು, ನಮ್ಮ ಕನ್ನಡ ಚಲನಚಿತ್ರರಂಗದ ಲೇಡಿ ಸೂಪರ್ ಸ್ಟಾರ್, ನಮ್ಮ ಹೆಮ್ಮೆಯ ನಮ್ಮ ಕನ್ನಡದ ನಟಿ, ನಮ್ಮೆಲ್ಲರ ಪ್ರೀತಿಯ Rachita Ram ಅವ್ರಿಗೆ ಒಂದ್ ದೊಡ್ಡ ವಿಸಿಲ್ ಬರ್ಲೇಬೇಕು ಮುಧೋಳ್. ಅಂಡ್ ರಚಿತಾ ಅವರು ಅಭಿನಯಿಸುವಂತಹ ಎಲ್ಲ ಚಿತ್ರಗಳಿಗೆ ಆಲ್ the very best ಹೇಳ್ತಾ, ಮುಧೋಳಗೆ ಬಂದಿದ್ದೀರಾ, ಪ್ರೀತಿಯ ಸನ್ಮಾನವನ್ನ ಮಾಡಿ ನಿಮ್ಮನ್ನ ಕಳಿಸ್ತೀವಿ. VP sir, kindly be seated sir.
Yes madam, Yes madam.
Okay, yeah, Rachita Ram ಅವರಿಗೆ ಈಗ ಈ ಒಂದು ಪ್ರೀತಿಯ ಸನ್ಮಾನವನ್ನ ಮಾಡೋದಕ್ಕೆ ನಿಮ್ಮೆಲ್ಲರ ಹೆಮ್ಮೆಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶ್ರೀಯುತ RB Timmapur sir, ಸನ್ಮಾನ್ಯ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಇವರು ಅವರ ಕುಟುಂಬದವರ ಜೊತೆ ಬಂದು ಇವತ್ತು ನಮ್ಮ ಮನೆ ಮಗಳು.